ಬತ್ತವ್ರೆ, ಅವ್ರು ಒಂದು ಕಡೆ ಹೊಡ್ಕೊ ಬತ್ತವ್ರೆ. ಹೊಡಿತಾ ಇದ್ಯಾ ನಮ್ಮ ಮನೇನ? ಯಾಕೆ ಹೊಡಿತಾ ಇದ್ದಿ? Hi friends, welcome back to my YouTube channel. ಬನ್ನಿ ಬನ್ನಿ, ಇವತ್ತು ನಮ್ಮ ಮನೇನ ಹೊಡೆದಾಕ್ತವ್ರೆ. ಎಲ್ಲಿ ಹೊಡೆದಾಕ್ತವ್ರೆ, ಯಾಕೆ ಹೊಡೆದಾಕ್ತವ್ರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಫುಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಹಾಕ್ತವ್ರೆ ಫ್ರೆಂಡ್ಸ್, ಕಟ್ಟೋದೊಂದು ಸರಿ ಕಟ್ತಾರೆ ನೋಡಿ, ಇನ್ನು ಹೆಂಗೆ ಹೊಡೆದಾಕ್ತವ್ರೆ ಅಂತ, ಯಾಕೆ ಹೊಡೆದಾಕ್ತವ್ರೆ ಅಂತ ನಿಮ್ಗೇನಾದರೂ ಗೊತ್ತಾ? ನಾನು ಹೇಳ್ತೀನಿ ನೋಡಿ ಯಾಕೆ ಹೊಡೆದಾಕ್ತವ್ರೆ ಅಂದರೆ, ಈ ಬ್ಯಾಕ್ ಡೋರು ಸರಿಯಾಗಿ ಬರಲಿಲ್ಲ, ಟ್ಯೂಬ್ ಲೆವೆಲ್ ಇರಲಿಲ್ಲ, ಒಂಕ ಡೊಂಕ ಇತ್ತು ಅಂತ ಹೊಡೆದಾಕ್ತವ್ರೆ. ಏನು ಮಾಡೋದು ಹೇಳಿ ಈಗ? ಚೆನ್ನಾಗಿ ಕಟ್ಟಿರೋ ಮನೇನ ಈ ಥರ ಹೊಡೆದಾಕಿದ್ರೆ ಏನಂತ ಹೇಳೋದು? ನಿಲ್ಲಿಸ್ಬೇಕಾದ್ರೆ ಸರಿಯಾಗಿ ನಿಲ್ಲಿಸಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಗ್ತಿರ್ಲಿಲ್ಲ ಅಲ್ವಾ ಫ್ರೆಂಡ್ಸ್? ಎಷ್ಟು ಕಟ್ಟೋರೇನೋ ಕಟ್ತಾರೆ, ಖರ್ಚು ಮಾಡೋರು ನಾವು, ಈಗ ಹೊಡೆಯೋರೇನೋ ಹೊಡಿತಾರೆ. ಇದಕ್ಕೆಲ್ಲ ಎಷ್ಟು ಲಾಸು. ಮತ್ತು ಲಾಸಿನ ಪ್ರಶ್ನೆ ಇರಲಿ, ಫಸ್ಟ್ ಕಟ್ಟಿರೋ ಥರನೇ ಫಿನಿಶಿಂಗ್ ಬರುತ್ತಾ ಇದು? ಈಗ ಮತ್ತೆ ಇದು ಕ್ಯೂರಿಂಗ್ ಮಾಡಬೇಕು, ಇಟ್ಟಿಗೆ ವೇಸ್ಟು. ಇದಕ್ಕೆಲ್ಲ ಈಗ ಸಪ್ರೇಟ್ ಇಟ್ಟಿಗೆ ನಮ್ಮ ಮನೆಗೆ ಖಾಲಿ ಆಗ್ಬಿಟ್ಟವೆ, ಈಗ ಮತ್ತೆ ಇದಕ್ಕೆ ಇಟ್ಟಿಗೆ ತರಿಸ್ಬೇಕು. ಏನು ಕೆಲಸ ಮಾಡ್ತಾರೋ ಏನೋ ಒಂದು ಅರ್ಥ ಆಯ್ತಾಯಿಲ್ಲ ನೋಡಿ. ಇಲ್ಲಿ ಕಟ್ಟೋದೊಂದು ಸರಿ ಕಟ್ತಾರೆ, ಅದನ್ನೇ ಕಟ್ಬೇಕಾದ್ರೆ ನೀಟಾಗಿ ಜಾಗರೂಕತೆಯಾಗಿ ನೋಡ್ಕೊಂಡು ಕಟ್ಟಬೇಕಲ್ವ? ಏನೇ ಅಂತ ಹೇಳ್ತೀರಾ ಫ್ರೆಂಡ್ಸ್ ಈ ಅವಾಂತರಕ್ಕೆ? ಹೋಗುತ್ತವ್ರೆ, ಅವ್ರು ಒಂದು ಕಡೆ ಹೊಡ್ಕೊಬತ್ತವ್ರೆ. ಫ್ರಂಟ್ ಎಲಿವೇಷನ್ಗೆ ಈ ಥರ ಮೆಸ್ ವರ್ಕ್ ಮಾಡಿಸ್ತಾ ಇದ್ದೀವಿ. ಇದು ಒಡೆದೋಗುತ್ತಂತೆ, ಒಡೆದೋದ್ರು ಒಡೆದೋಗ್ಲಿ ಅಂತ ಮಾಡಿಸ್ತಾ ಇದ್ದೀವಿ. ಏನು ಮಾಡೋದು, ಹಂಗೆ ಕಟ್ಟಿದ್ರು ಕಷ್ಟ, ಕಟ್ತಾಯಿದ್ರು ಕಷ್ಟ, ಈ ಥರ ಆಗ್ಬಿಟ್ಟಿದೆ. ಇಲ್ಲಿ ಸೈಡಲ್ಲಿ ನಾವು 3 ಇಂಚ್ ಪಟ್ಟಿ ಕಟ್ಟಕ್ಕೆ ಹೇಳಿದ್ದೀವಿ, 3 ಇಂಚ್ ಕಟ್ತಾವ್ರೆ. ಎಷ್ಟು ಇಂಚ್ ಕಟ್ತಾ ಇದ್ದೀರಣ್ಣ?
3 ಇಂಚು.
3 ಇಂಚ್ ಕಟ್ತಾವ್ರಂತೆ ಫ್ರೆಂಡ್ಸ್.
ನೀವು ಎಷ್ಟು ಹೇಳಿದ್ರೆ ಅಷ್ಟೇ.
ನಾವು 3 ಇಂಚ್ ಹೇಳಿದ್ವಿ, 3 ಇಂಚೆ ಕಟ್ತಾವ್ರೆ ಅವರು.
ಅದು 3 ಇಂಚ್ ತಾಯಿಗೆ ಇಲ್ಲ, ಅದು ಕಟ್ತಾ ಇದೀವಿ ನಾವು 3 ಇಂಚು ಮೆತ್ತೆ
ಹಾಂ.
ಬರಲ್ಲ ಅದು.
ಕಟ್ಟಕ್ಕಾಗಲ್ಲ.
ಮೆಸ್
ಹಾಂ ಹಾಂ
ಹಾ, ಕತ್ರಿ ಕೊಡವ,
ಕಟ್ಟಂಗಿಲ್ಲ, 3 ಇಂಚು ಬರಲ್ಲ, ಇಲ್ಲಿಗೆ ಬರೋದು.
ಹಾಂ.
ಇದಕ್ಕೇನೆ ಒಂದು ಅರ್ಧ ಇಂಚ್ ಜಾಸ್ತಿನೇ ಮಡಗಿದ್ದೀನಿ ನಾನು. ಬರೀ ಕೆಲವರ ಮೆಸ್ಸಾಗ ಹೆಂಗ್
ಕತ್ರಿ ಕತ್ರಿ ಕೊಡವ, ಕತ್ರಿ ಕೊಡ, ಕತ್ರಿ ಕೊಡ.
ಬನ್ನಿ, ಒಡೆಯಕ್ಕೆ ಸ್ಟಾರ್ಟ್ ಮಾಡವ್ರೆ, ತೋರಿಸ್ತೀನಿ ಹೆಂಗೆ ಹೊಡಿತಾವ್ರೆ ಅಂತ. ಇವನು ಕಲ್ಲು ಹೊಡಿತಾವನೆ ಫ್ರೆಂಡ್ಸ್. ಕಲ್ಲು ಕಲ್ಲು ಯಾಕೆ ಹೊಡಿತಾ ಇದೆಯೋ ನಮ್ಮ ಮನೇನ? ಯಾಕೆ ಹೊಡಿತಾ ಇದ್ದಿ? ನೀಲ ನೀಲ ಯಾಕೆ ಹೊಡಿತಾ ಇದ್ದಿ? ಹಿಂದಿಲೇ ಹೇಳು, ನಿಮ್ಮ ಭಾಷೆಲೇ ಹೇಳು, ಯಾಕೆ ಹೊಡಿತಾ ಇದ್ದಿ? ಆ
ಗೊತ್ತಿಲ್ಲ.
ಇವನ್ ಕಟ್ಟಿರೋದಲ್ಲ ಅದು, ಬೇರೆಯವ್ರು ಕಟ್ಟಿರೋದು. ಈಗ ಅವನ ಬಾಯಲ್ಲೇ ಕೇಳಿ, ಅವನ ಭಾಷೆಲೇ ಹೇಳ್ತಾನೆ. ಯಾಕೆ ಹೊಡಿತಾ ಇದ್ದಿ, ಯಾಕೆ ಹೊಡಿತಾ ಇದ್ದಿ ಹೇಳು. ನೀಲ ಸರಿಯಾಗಿ ಬಂದ್ ಹೇಳು, ನಿಮ್ಮ ಭಾಷೆಲೇ ಹೇಳು.
ಇದು ಸರಿ ಐತಾ नहीं?
ಹಾಂ,
ಇದು ಚಿಪ್ಪಿಂಗ್ ಮಾರ್ಕೆ ಸರಿ ಮಾಡಬೇಕು.
ಟ್ಯೂಬ್ ಲೆವೆಲ್ ಇಲ್ವಾ ಇದು? ಯಾರು ನಿಲ್ಸಿದ್ನ? ಯಾರು ನಿಲ್ಸಿದ್ದು? ನೀನು ನಿಲ್ಸಿದ್ದಾ?
ಯಾರ ಗೊತ್ತಿಲ್ಲ.
ಅವನು ನಿಲ್ಸಿಲ್ಲ, ಅವನು ನಿಲ್ಸಿಲ್ಲ ಫ್ರೆಂಡ್ಸ್. ಪಾಪ ಅವನಿಗೆ ಕೆಲಸನೇ ಮಾಡಿಲ್ಲ. ಇದು ಗ್ರೌಂಡ್ ಫ್ಲೋರ್ ಕೆಲಸ. ಫಸ್ಟ್ ಫ್ಲೋರ್ ಕೆಲಸ ಮಾಡಿರೋದು, ಅವನು ಮಾಡಿಲ್ಲ ಇದನ್ನ. ನೋಡಿ, ನಾವು ಕಟ್ಕೊಂಡು ಬಂದರೆ ಅವರು ಹೊಡ್ಕೊಬತ್ತವ್ರೆ, ಯಾಕೆ ಹೊಡಿತವ್ರೆ ಅಂತ. ನೋಡಿ ನೋಡಿ ಹಂಗೆ ಹೆಂಗೆ ಹೊಡಿತಾವ್ರೆ ಅಂತ ನೋಡಿ. ಹಂಗೆ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆ ಹೆಂಗೆ ಮಿಸ್ಟೇಕ್ ಮಾಡಿ ಹೊಡೆದಾಕ್ತವ್ರೆ ಅಂತ. ನಿಮ್ಮ ಮನೇಲೂ ನೀವು ಮನೆ ಕಟ್ಟೋರು ಇರೋರು ನೀವು ಇದೇ ಥರ ಮಿಸ್ಟೇಕ್ ಮಾಡ್ಕೋಬೇಡಿ. ನಿಲ ಬಾಗಿಲು ನಿಲ್ಲಿಸ್ಬೇಕಾದ್ರೆ ನೋಡಿಕೊಂಡು ನಿಲ್ಲಿಸಿ, ನಿಲ್ಲೋವರೆಗೂ ಅಲ್ಲೇ ಇರಿ ಅಂತ ಹೇಳ್ತಾ ಈ ವಿಡಿಯೋ ಮೂಲಕ ಪುಟ್ಟದಾದ ಒಂದು ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಹಾಗೆಯೇ ಈ ಇನ್ಫಾರ್ಮೇಷನ್ ಎರಡಕ್ಕೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ, ಬಾಯ್.